ಇವತ್ತೇನೈತ ಇವೆಲ್ಲ ಮಾಡ್ಕೊಂಡ್ ಬಂದ್ರೆ ಅಧ್ಯಕ್ಷ ಯಾರು, ನಿಮ್ ಬೂತ್ ಮಟ್ಟಕ್ಕೆ ಅಧ್ಯಕ್ಷ ಯಾರು, ಅವಾಗ ಈ ಫಾರಂ ಅಲ್ಲಿ ನೀವು ಭರ್ತಿ ಮಾಡ್ಕೊಂಡ್ ಬರ್ಬೋದು. ಅಧ್ಯಕ್ಷರು, ಸೆಕ್ರೆಟರಿ, ಉಪಾಧ್ಯಕ್ಷರು, ಆ, ಸಂಘಟನಾ ಕಾರ್ಯದರ್ಶಿ, ಡೈರೆಕ್ಟರ್ಸ್, ಇದನ್ನ ಬಂದು ಫಾರಂ ಕೊಟ್ಟಾಗ ಇದನ್ನ ಫಿಲ್ಅಪ್ ಮಾಡ್ಕೊಂಡ್ ಬಂದು ಕೊಟ್ರೆ ಇದನ್ನ ನಾವೆಲ್ಲ ಫಿಲ್ಅಪ್ ಮಾಡಿ ಬುಕ್ಲೆಟ್ ಮಾಡಿ ಎನ್ ಜಿ ಒ ಕಳಿಸಿ. ಇಷ್ಟು ನಮ್ಮ ಕೆಲಸ. ನಿಮ್ ಕೆಲಸ ಏನು? ಸದಸ್ಯತ್ವ ಅಭಿಯಾನ ಮಾಡೋದೇ ನಿಮ್ ಕೆಲಸ. ಇಲ್ಲೆಲ್ಲಿಂದ ಚಾಲನೆ ಕೊಡ್ಬೇಕು. ನೀವು ಯಾರು ಬಲವಂತಕ್ಕೆ ಯಾರಿಗೂ ದುಡ್ಡು ಕೇಳ್ಬೇಡ್ರಿ. ಅವ್ರನ್ನೇನು ಮನವೊಲಿಸಿ ಎಸ್ ಸಿ, ಎಸ್ ಟಿ, ರೆಡ್ಡೀಸು, ಗೊಲ್ಲರು, ಆ, ಲಂಬಾಣೀಸು, ಉಪ್ಪರ್ರು, ಸಾಬ್ರು, ಎಲ್ಲ ಕಮ್ಯುನಿಟಿಯವರು ಅದ್ರೊಳಗೆ ಬರ್ಬೇಕು. ನಿಮ್ಮ ಊರಾಗ ಇದ್ರೆ ಇಲ್ಲಂತಾರು ಹೆಚ್ಚಿಗಿರೋಂಥವ್ರನ್ನ ಹೆಚ್ಚಿಗೆ ಮಾಡ್ತಾರೆ. ಇಷ್ಟು ಇನ್ನೇನಾದ್ರು ದಯಮಾಡಿ ಇಪ್ಪತ್ತೆಂಟನೇ ತಾರೀಕಿನಿಂದ ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಇದನ್ನೆಲ್ಲ ಬುಕ್ಸ್ ಎಲ್ಲ ನೀವು ಫಿಲಪ್ ಮಾಡಿ ಕೊಡಬೇಕು. ಇಷ್ಟು ಇನ್ನು ನಮ್ಮ ಏನು ಕಾರ್ಯಕರ್ತ ಬಂಧುಗಳು ಎಲ್ಲ ಬಂದು ಈ ಒಂದು ಏನು ನಮ್ಮ ಸದಸ್ಯತ್ವ ಅಭಿಯಾನದ ವಿಚಾರಗಳನ್ನ ನೀವು ತಿಳ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ಮಾಡಿ ಮಾಡಿ ತಂದು ಕೊಡ್ತೀರ ಅಂತ ಒಂದು ನಂಬಿಕೆ ಇಟ್ಕೊಂಡು ಈ ಒಂದು ಸಭೆ ನೀವೆಲ್ಲ ಬಂದಿರೋದಕ್ಕೆ ನಿಮ್ಗೆಲ್ಲ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಬಿಜೆಪಿಗೆ ಸುಮಾರು ಒಂಬತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಇವತ್ತು ಅವರು ಬಿಜೆಪಿ ಬಿಟ್ಟು ಬರ್ತಾ ಇದ್ದಾರೆ.
ನಾನು ಕಳಿಸ್ತೀನಿ.
ಇವರು ಮರಿ ಸಮಾಜ ಸಿದ್ದೇಶ್ ಅಂತ ಒಕ್ಕಲಿಗ ಸಮಾಜದವರು. ಬೋರೇಶ್ ನಮ್ಮ ಶಾಂತಣ್ಣವ್ರ ಮಗ ಬಿಜೆಪಿ ಆ ಕಡೆಯಿಂದ ಬಂದು ದೊಡ್ಡೇರಿ ಶಿವಣ್ಣರು ದೊಡ್ಡೇರಿ ಪಂಚಾಯತಿಂದ ಎಷ್ಟು ಹಳ್ಳಿ ಬರ್ತಾವ ಅವ್ರು ಕೊಟ್ಟು ಒಂದೊಂದು ಹಳ್ಳಿಯಿಂದ ಅವ್ರವ್ರು ಕಲೆಕ್ಟ್ ಮಾಡ್ಕೋ ಲೀಡರ್ಗಳು. ಈಗ ಶಿವಣ್ಣ ದೊಡ್ಡೇರಿ ಪಂಚಾಯತಿಯಿಂದ.